ಜಾನಪದ ಸೊಗಡಿನಲ್ಲಿ ಹಾಲಕ್ಕಿ ಸಮುದಾಯದವರ ಸುಗ್ಗಿ ತನ್ನದೇ ಆದ ಛಾಪು ಮೂಡಿಸಿದೆ. ಜಿಲ್ಲೆಯ ಕರಾವಳಿಯ ಕೆಲವು ತಾಲೂಕುಗಳಲ್ಲಿ ಕಂಡುಬರುವ ವಿಶೇಷ ಆಚರಣೆಗಳಲ್ಲಿ ಸುಗ್ಗಿ ಕುಣಿತ ಸಹ ಒಂದಾಗಿದೆ.
ಹೋಳಿ ಹುಣ್ಣಿಮೆಯ ಸಂದರ್ಭದಲ್ಲಿ ಆಚರಿಸುವ ನಾಡಿನ ಜನಪದ ಸಂಪ್ರದಾಯದ ಕಲಾ ಪ್ರಕಾರಗಳಲ್ಲಿ ಹಾಲಕ್ಕಿ ಸಮುದಾಯದವರ ಸುಗ್ಗಿಗೆ ಬಹಳ ಪ್ರಾಮುಖ್ಯತೆ ಇದೆ. ಕರಾವಳಿ ಜಿಲ್ಲೆಗಳಲ್ಲಿ ಸುಗ್ಗಿ ಮತ್ತು ಹೋಳಿ ಸಂಭ್ರಮ ಜೋರಾಗಿ ನಡೆಯುತ್ತಿದೆ. ಜಿಲ್ಲೆಯ ಕರಾವಳಿಯ ಕೆಲವು ತಾಲೂಕುಗಳಲ್ಲಿ ಕಂಡುಬರುವ ವಿಶೇಷ ಆಚರಣೆಗಳಲ್ಲಿ ಸುಗ್ಗಿ ಕುಣಿತ ಸಹ ಒಂದಾಗಿದೆ. ಹಾಲಕ್ಕಿ ಸಮುದಾಯದವರು ಇದನ್ನ ಚಾಚೂ ತಪ್ಪದೆ ಪರಂಪರಾನುಗತವಾಗಿ ನಡೆಸಿಕೊಂಡು ಬಂದವರು. ಇವರಲ್ಲಿ ಹಾಲಕ್ಕಿ ಒಕ್ಕಲಿಗ, ಅಂಬಿಗ, ಕೋಮಾರಪಂಥ, ಗುನಿಗ ಹೀಗೆ ವಿವಿಧ ಸಮುದಾಯಗಳ ಸುಗ್ಗಿ ಪಂಗಡಗಳು ಬೇರೆ ಬೇರೆ ಕಡೆಗಳಲ್ಲಿ ಓಡಾಟ ನಡೆಸಿ ಸುಗ್ಗಿ ಕುಣಿತವನ್ನ ನಡೆಸುತ್ತಾರೆ.
ಸ್ವಾಮಿ ಶಂಕರನ ನೆನೆವೆನು ತಾಯಿ, ಹೆತ್ತ ಹಿರಿಯವರ ನೆನೆವೇನೋ, ಹೆತ್ತ ಹಿರಿಯವರ ನೆನೆವೆನು ತಾಯಿ, ಗುರು ಹಿರಿಯವರ ನೆನೆವೇನೋ.
ಅದೇ ರೀತಿಯಾಗಿ ಕುಮಟಾ ತಾಲೂಕಿನಲ್ಲಿಯೂ ಸಹ ಹಾಲಕ್ಕಿ ಸಮುದಾಯದವರ ಸುಗ್ಗಿ ಬಹು ವಿಶೇಷವಾಗಿ ಊರು ಹಾಗೂ ಪರ ಊರಿನಲ್ಲಿ ಸಂಚರಿಸಿ ಜಾನಪದ ಸೊಗಡಿನಲ್ಲಿ ತನ್ನದೇ ಆದ ಛಾಪು ಮೂಡಿಸುತ್ತಿದೆ. ಬಗೆ ಬಗೆಯ ವೇಷಧಾರಿಗಳು ಕೋಲಾಟ, ಗೊಮಟೆ ಪಾಂಗಿನ ಸದ್ದು, ಭಿನ್ನ ಭಿನ್ನವಾದ ತುರಾಯಿಗಳನ್ನ ಹೊತ್ತವರು ಸಮುದಾಯದ ಮನೆಗಳ ಬಳಿ ತೆರಳಿ ಕುಣಿಯುವ ಮೂಲಕ ತಮ್ಮ ಸಂಪ್ರದಾಯವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ. ತಲೆಯ ಮೇಲೆ ಸುಂದರ ಬೆಂಡು, ಬಣ್ಣದ ಕಾಗದದಿಂದ ಮಾಡಿದ ಕಿರೀಟದ ತುರಾಯಿ, ಯಕ್ಷಗಾನದ ವೇಷ ಹೋಲುವ ಕಿರೀಟ, ಪಗಡೆ, ಕೈಯಲ್ಲಿ ಕೋಲು ಹಿಡಿದು ಕಾಲಿಗೆ ಚಪ್ಪಲಿಯನ್ನು ಹಾಕದೆ ಮನೆ ಮನೆಗೆ ತೆರಳಿ ಸುಗ್ಗಿ ಕುಣಿತ ಪ್ರದರ್ಶಿಸುವುದು ವಾಡಿಕೆ. ಕುಮಟಾ ತಾಲೂಕಿನ ಹಟ್ಟಿಕೇರಿಯ ಮೇಲಿನ ಗೌಡಿಕೆಯ ಹಾಲಕ್ಕಿ ಸಮುದಾಯದವರು ವಿವಿಧ ವೇಷಭೂಷಣ ತೊಟ್ಟು ಸುಗ್ಗಿ ಕುಣಿತದ ಮೂಲಕ ಜನರ ಗಮನ ಸೆಳೆಯುತ್ತಿದ್ದಾರೆ.
ವೀರನಾದನು ಆಂಜನೇಯನು ಗಂಡ ಗುಂಡಿಗೆಯಲ್ಲಿ ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು.
ಒಮ್ಮೆ ವೇಷ ತೊಟ್ಟು ಹಣೆಗೆ ಗಂಧವನ್ನ ಇಟ್ಟುಕೊಂಡು ಹೊರಟರೆ ಸುಗ್ಗಿ ಕುಣಿತ ಮುಗಿಸುವ ಏಳು ದಿನದವರೆಗೂ ವಾಪಸ್ ಮನೆಗೆ ತೆರಳುವಂತಿಲ್ಲ. ಜೊತೆಗೆ ಸಮಾಜದ ಮನೆಯವರ ಅಂಗಳದಲ್ಲಿ ಸುಗ್ಗಿ ಕುಣಿತ ಮಾಡುವಾಗ ಅವರು ನೀಡುವ ಹಣ, ಊಟ ತಿಂಡಿ ಸ್ವೀಕರಿಸುವ ಪ್ರತೀತಿ ಇದೆ. ಹೋಳಿಯ ಹಿಂದಿನ ದಿನದಂದು ಸುಗ್ಗಿ ಪ್ರಾರಂಭಿಸಿದ್ದಲ್ಲಿಗೆ ವಾಪಸ್ಸಾಗುವ ಪದ್ಧತಿ ಇದ್ದು ಅದನ್ನ ಹೋಳಿ ಜಾಗರಣೆ ಎಂದು ಕರೆಯಲಾಗುತ್ತದೆ. ಹಟ್ಟಿಕೇರಿಯ ಮೇಲಿನ ಗೌಡಿಕೆಯ ಸುಗ್ಗಿಯ ಹೋಳಿ ಜಾಗರಣೆಯನ್ನ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿತ್ತು. ಚಿಕ್ಕ ಪುಟ್ಟ ಮಕ್ಕಳು ಸಹ ವಿವಿಧ ವೇಷಭೂಷಣ ಧರಿಸಿ ಸುಗ್ಗಿ ತಂಡದವರ ಜೊತೆ ಕುಣಿತ ಪ್ರದರ್ಶನ ನಡೆಸಿದರು. ಈ ಸಂದರ್ಭದಲ್ಲಿ ಹಟ್ಟಿಕೇರಿ ಊರಿನ ನಿವಾಸಿಗಳಾದ ಕೃಷ್ಣ ಶಿವುಗೌಡ ಮಾತನಾಡಿ, ಸುಗ್ಗಿ ಆಚರಣೆ ನಮ್ಮ ಹಿಂದಿನವರು ನಡೆಸಿಕೊಂಡು ಬಂದಂತಹ ಸಂಸ್ಕೃತಿಯಾಗಿದೆ. ಶಿವರಾತ್ರಿಯ ನಂತರದ ದಿನದಿಂದ ಈ ಸುಗ್ಗಿಯ ತಯಾರಿಕೆಯನ್ನ ಆರಂಭಿಸುತ್ತೇವೆ. ತಲೆಯ ಮೇಲೆ ಹೊರುವ ತುರಾಯಿಗಳು ಎಷ್ಟಿರಬೇಕು ಎಂದು ನಿಗದಿಪಡಿಸಿಕೊಂಡು ಬಳಿಕ ಅವುಗಳನ್ನ ಸಿದ್ಧಪಡಿಸಲಾಗುತ್ತದೆ. ಸುಗ್ಗಿ ತಂಡ ಕಟ್ಟುವ ಬಗ್ಗೆ ಊರ ಗೌಡರ ಮನೆಯಲ್ಲಿ ಸಭೆ ಸೇರಿ ನಿರ್ಧರಿಸಲಾಗುತ್ತದೆ. ಪ್ರತಿ ಮನೆಯಿಂದ ಒಬ್ಬ ಸದಸ್ಯ ಕುಣಿತಕ್ಕೆ ಬರಬೇಕು ಎನ್ನುವ ಸಂಪ್ರದಾಯವಿದೆ. ತಟ್ಟೆಯಲ್ಲಿ ದೀಪವನ್ನ ಇಟ್ಟು ಅದರೊಟ್ಟಿಗೆ ಅಕ್ಕಿ, ತೆಂಗಿನಕಾಯಿ, ವೀಳ್ಯ ಹಾಗೂ ನಗದನ್ನ ಇರಿಸಿ ಮೇಳದ ಯಜಮಾನನಿಗೆ ನೀಡಲಾಗುತ್ತದೆ. ಸುಗ್ಗಿ ತಯಾರಿ ಮಾಡಲು ನಮಗೆ ಲಕ್ಷಾಂತರ ರೂಪಾಯಿಗಳ ಖರ್ಚು ವೆಚ್ಚ ತಗುಲುತ್ತದೆ. ನಮ್ಮಲ್ಲಿಯ ಬಹುತೇಕ ಜನರು ಕೂಲಿ ಮಾಡಿ ಜೀವನ ನಡೆಸಿಕೊಂಡು ಬಂದಿರುತ್ತೇವೆ. ಆದ್ದರಿಂದ ಘನ ಸರ್ಕಾರ ಜಾನಪದ ಕಲೆಯವರು ಈ ಜಾನಪದ ಕಲೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಸಹಾಯ ಸಹಕಾರವನ್ನ ನೀಡಬೇಕು ಎಂದು ವಿನಂತಿಸಿಕೊಂಡರು.
ನಾವು ಈ ಶಿವರಾತ್ರಿ ಹೋದ್ಮೇಲೆ ನಾವು ಸುಗ್ಗಿಯನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಊರಿನವರೆಲ್ಲರೂ ಕೂಡ್ಕೊಂಡು ಮೀಟಿಂಗ್ ಮಾಡ್ತೇವೆ. ಆವಾಗ ನಾವು ಅದೊಂದು ಹಿಂದಿನ ಒಂದು ನಡೆದು ಬಂದಂಥ ಸಂಸ್ಕೃತಿ, ಅದು ನಮ್ಮ ಹಿಂದೂ ಹಾಲಕ್ಕಿ ಒಕ್ಕಲಿಗರ ಸಂಸ್ಕೃತಿ, ಅದು ಮಾಡಲೇಬೇಕಾಗ್ತದೆ. ಅದಕ್ಕೆ
ಈ ಒಂದು ಕಾರ್ಯಕ್ರಮಕ್ಕೆ
ಅದರಿಂದ ನಾವು ಏನಂತಂದರೆ ಶಿವರಾತ್ರಿಯಿಂದ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡ್ತೇವೆ. ಇಲ್ಲಿ ಟ್ರಯಲ್ ಮಾಡೋದು, ಕುಣಿಯೋದು ಎಲ್ಲ ಮಾಡ್ಕೊಂಡು ಒಂದು ಮೂರ್ನಾಲ್ಕು ದಿವಸ ಟೈಮ್ ಇರ್ತದೆ. ಆ ಟೈಮ್ದಲ್ಲಿ ನಾವು ಕಡೆಗೆ ಈ ದಶಮಿ ದಿವಸ ನಮ್ಮದು ಸುಗ್ಗಿ
ಎದ್ದು ಹೋಗ್ತೇವೆ,
ಎದ್ದೋಗ್ತೇವೆ. ಮೇಳ ತಗೊಂಡು ಎಲ್ಲ ತಯಾರಿ ಮಾಡ್ಕೊಂಡು ಊರ ಮೇಲೆ ಹೋಗ್ತೇವೆ.
ಊರ ಮೇಲೆ ಹೋಗ್ತೇವೆ.
ಅದಕ್ಕೆ ತಯಾರಿ ಸ್ವಂತ ಕೆಲವಟ್ಟೆಲ್ಲ ಈ ವೇಷದ ಇದೆಲ್ಲ ಇರುವುದಿಲ್ಲ, ಈ ಪಗಡೆ ಸಾಮಾನು ಕಟ್ಟು ಎಲ್ಲ ತಯಾರಿ ಎಲ್ಲ ಇರುವುದಿಲ್ಲ.
ನಾವು ವೇಷ ತಯಾರಿ,
ಅದಕ್ಕೆ ನಾವು ಬೇರೆ ಕಡೆಗಿಂದ ಪೆಟ್ಟಿಗೆ ಸಾಮಾನೆಲ್ಲ ತಗೊಂಡು ಬಂದ್ಕೊಂಡು ಇದೊಂದು ಸುಗ್ಗಿ ಮಾಡ್ತೇವೆ. ಅದು ಬಣ್ಣ ತುರಾಯ ಮಾಡ್ತೇವೆ.
ಬಣ್ಣದ ತುರಾಯಿ ಎಲ್ಲ ಮಾಡ್ತೇವೆ.
ಅದಕ್ಕೆ ಅವೆಲ್ಲ ಅದಕ್ಕೆಲ್ಲ ಸುಮಾರು ಒಂದು ಐವತ್ತು ಸಾವಿರ ಹಿಂಗೆ ಹೀಗೆಲ್ಲ ಖರ್ಚು ಇರ್ತದೆ.
ಅವೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚಿದೆ, ಲಕ್ಷ ಲಕ್ಷಾಂತರ ರೂಪಾಯಿ ಖರ್ಚಿದೆ. ಹಾಂ ಹೇಳು. ಆ ಖರ್ಚನ್ನು ನಾವು ಎಲ್ಲರೂ ಬಡವರು,
ಮಾಡಿಕೊಂಡು ಎಲ್ಲರೂ ಬಡವರು ಇಲ್ಲಿ
ನಾವು ಮಾಡುವಂಥ ಕಾರ್ಯಕ್ರಮ ಅದು ಅದು
ಈ ಮಾಡುವಂಥ ಕಾರ್ಯಕ್ರಮ ಇದೊಂದು ಹಿಂದಿನ ಒಂದು ನಮ್ಮ ಜಾತಿ ಪದ್ಧತಿ ಹೇಳಿ ಮಾಡುವಂಥ ಬರುತ್ತು. ಅದು ಖರ್ಚು ವೆಚ್ಚ ಎಂಥದ್ದೇ ಗೊತ್ತಿಲ್ಲ.
ಅದೆಲ್ಲ ನಮ್ಮ ಬಡವರು
ಅದೆಲ್ಲ ನಾವು ನಮ್ಮ ಕೈಯಲ್ಲೇ ನಾವು ಒಂದು ಒಬ್ಬೊಬ್ಬ ಮನೆಗೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ಹೀಗೆಲ್ಲ ಹಾಯ್ಕೊಂಡು ನಾವು ಎಲ್ಲ ನಾವು ಕೂಲಿ ಮಾಡುವವರು.
ಎಲ್ಲ ಎಲ್ಲ ಕೂಲಿ ಮಾಡುವವರು ನಾವು. ಆದರೂ ಹಳೆಯವ್ರ ಪದ್ಧತಿ ಬಿಡುಕಿಲ್ಲ,
ಆದರೂ ಅದೊಂದು ಹಿಂದೆ ನಡೆದು ಬಂದೊಂದು ಒಂದು ಪದ್ಧತಿ
ಪದ್ಧತಿಯನ್ನು ಬಿಡುಕಿಲ್ಲ,
ಬಿಡುಕಾಗ ಅಂತ ಹೇಳಿ ಮಾಡ್ತಾ ಬಂದಿದ್ದೇವೆ.
ನಾವು ಮಾಡ್ತಾ ಇದ್ದೇವೆ. ನಮ್ಮ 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 ಕಾರ್ಯ
ಮುಂದಿನ ದಿನದಲ್ಲಿ
ಆ ಮುಂದಿನ
ದಿನದಲ್ಲಿ ನಮಗೆ
ಆ ಮುಂದಿನ ದಿನದಲ್ಲಿ ನಮಗೆ ಇದು ಇದೊಂದು ಇಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ಬೇಕು ಮಾಡಲಿಕ್ಕೆ
ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹೆಚ್ಚಿನ ಸಹಕಾರ
ನಮ್ಮ ಸರ್ಕಾರ
ಸರ್ಕಾರದಿಂದ ಏನು ಸಹಾಯಧನ ಸಿಗಬಹುದು ಹೇಳುವಂಥ ಒಂದು
ಮಾಡಬೇಕು ನಿರೀಕ್ಷೆ.
ಆಸೆಯಿಂದ
ಆಸೆಯಿಂದ ನಾವು ಇದ್ದೇವೆ, ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೇವೆ.
ಹೋಳಿ ಜಾಗರಣೆ ದಿನದಂದು ಈ ಸುಗ್ಗಿ ತಂಡದವರು ಊರಿಗೆ ವಾಪಸ್ಸಾಗಿ ಕರಿದೇವರಿಗೆ ಪೂಜೆ ಸಲ್ಲಿಸಿ ತುರಾಯಿಗಳನ್ನ ದೇವರಿಗೆ ಅರ್ಪಿಸಿದ ಬಳಿಕವೇ ಸುಗ್ಗಿ ಕುಣಿತವನ್ನ ಕೊನೆಗೊಳಿಸಲಾಗುತ್ತದೆ. ಒಟ್ಟಿನಲ್ಲಿ ಜಾನಪದ ಕಲೆಗಳು ವಿನಾಶದ ಅಂಚಿನಲ್ಲಿರುವ ಈ ದಿನಗಳಲ್ಲಿ ತಲೆತಲಾಂತರಗಳಿಂದ ಬಂದಿರುವ ಸಾಂಪ್ರದಾಯಿಕ ಸುಗ್ಗಿ ಕುಣಿತದ ಕಲೆಯನ್ನ ಇಂದಿಗೂ ನಡೆಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಇಂತಹ ಜಾನಪದ ಕಲೆಗಳಿಗೆ ಸರ್ಕಾರ, ಜಾನಪದ ಇಲಾಖೆ ಪ್ರೋತ್ಸಾಹವನ್ನ ನೀಡಿ ಈ ಜಾನಪದ ಕಲೆಗಳನ್ನ ಬೆಳೆಸಬೇಕು ಎಂಬುದು ನಮ್ಮ ಆಶಯವಾಗಿದೆ. Vismaya ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.